ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಕುಷ್ಟಗಿ ಹಸುಗಳ ಪೇಟೆಯಲ್ಲಿ ಬಂದಿದ್ದೆ ನೋಡಿ. ಇಲ್ಲಿ ಪ್ರತಿ ಭಾನುವಾರ ಕುಷ್ಟಗಿಯಲ್ಲಿ ಹಸುಗಳ ಸಂತೆ ಆಗುತ್ತೆ ಮತ್ತು ಎತ್ತುಗಳ ಸಂತೆ ಆಗುತ್ತೆ. ಬೆಳಗ್ಗೆ 6 ಗಂಟೆಯಿಂದ ಮಧ್ಯಾಹ್ನ 12:30 1 ಗಂಟೆವರೆಗೂ ಈ ಸಂತೆ ನಡೀತಾ ನೋಡಿ. ಬನ್ನಿ, ಇವತ್ತಿನ ಸಂತೆಯಲ್ಲಿ ಯಾವೆಲ್ಲ ಹಸುಗಳು ಏನು ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮಗೆಲ್ಲ ವಿವರವಾಗಿ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ಒಂದು ಜವಾರಿ ಹಸು ಇದೆ. ಫಸ್ಟಲ್ಲಿ ಜವಾರಿ ಹಸು ಕಂಡಿದೆ ನನಗೆ. ಜವಾರಿ ಹಸು ವಿಡಿಯೋ ಮಾಡ್ತಾ ಇದ್ದೀನಿ ನೋಡ್ರಿ. ಯಾವ್ದಣ್ಣ ಹಸು?
ಜಲ್ಕಂದಿನಿ.
ಓಕೆ, ಎಷ್ಟನೇ ಸೂಲಿಂದಣ್ಣ?
ಮೂರನೇ ಸೋಲ.
ಮೂರನೇ ಸೂಲ. ಗಬ್ಬ?
ಹ್ಞೂ, ಗಬ್ಬ.
ಇನ್ನೂ ಎದ್ದು ದಿವಸ ಹೋಗ್ಬೋದಣ್ಣ?
ಹಾಂ, ಇನ್ನೂ 2 ತಿಂಗಳು ಹೋಗ್ಬೋದು.
ಇನ್ನೊಂದು 2 ತಿಂಗಳ. ಏನು ಹೇಳಿರಣ್ಣ ವ್ಯಾಪಾರ?
ಇದಕ್ಕೆ 40,000 ಏನು?
40,000. ಬಿಡೋದಣ್ಣ? ಬಿಡೋದು
35,000 ಬಂದ್ರೆ ಬಿಡುದು.
35 ಬಂದ್ರೆ ಬಿಡ್ತೀರಾ ಫ್ರೆಂಡ್ಸ್. ಈ ಹಸು 35,000 ಆದರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ? ಹೇಳಿ.
81 1 05 60 97 35.
80 81 05 60 97 35. ನಿಮ್ಮ ಹೆಸರು?
ಮಲ್ಲಪ್ಪ.
ಓಕೆ, 35 ಫೈನಲ್ ಅಣ್ಣ. ಹಾಂ ರೀ. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಹಸುಗಳದ ನೋಡ್ರಿ. ಏನು ಹೇಳ್ತಾರೆ ಕೇಳೋಣ ಒಂದೊಂದು ಹಸುಗಳು. ಎಷ್ಟನೇ ಸೂಲಿಂದ ಅಣ್ಣ ಇದು?
ಇದು ಎರಡನೇ ಸುಲ್ ರೀ.
ಎರಡನೇ ಸೂಲು. ಜವಾರಿನಾ?
ಹಾಂ, ಜವಾರಿ.
ಗಬ್ಬಣ್ಣ?
ಹಾಂ, ಗಪ್ಪ ಐತ್ರಿ.
ಕ್ರಾಸ್ ಜವಾರಿ ಐತೆ ನೋಡ್ರಿ. ಇನ್ನೂ ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನೊಂದು 15 ದಿನ ಹೋಗ್ತೈತ್ರಿ.
ಇನ್ನೊಂದು 15 ದಿವಸ. ಹಾಲಿಗೆ ಹೆಂಗೈತಣ್ಣ?
ಹಾಲಿಗೆ ಒಂದು 4-5 ಬರ್ತೈತ್ರಿ.
3 ರಿಂದ 4 ಲೀಟ್ರ್ ಚೂರು ಹಚ್ಕೊಂಬರ್ಬೋದು. ಏನು ಹೇಳಿರಣ್ಣ ವ್ಯಾಪಾರ?
ಇದು 65 ಬಂದು ಹೇಳೇನ್ರಿ.
ಬಿಡೋದು?
ಫೈನಲ್ ಒಂದು 55 ಬಂದ್ರೆ ಕೊಡ್ತೀನಿ ನೋಡ್ರಿ.
50ರ ಮೇಲೆ ಫೈನಲ್. ಓಕೆ ಫ್ರೆಂಡ್ಸ್, ಈ ಹಸು 50,000 ಮೇಲೆ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ಈ ಹಸು ಏನು ಹೇಳ್ತೀರಾ?
ಇದು 62 ಏನ್ರಿ.
62. ಎಷ್ಟನೇ ಸೂಲಿಂದಣ್ಣ?
ಎರಡನೇದ್ರಿ.
ಗಬ್ಬ?
ಹಾಂ, ಗಪ್ಪ ಐತ್ರಿ.
ಇನ್ನೂ ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನೊಂದು ವಾರ ಹೋಗ್ತೈತ್ರಿ.
ಇನ್ನೊಂದು ವಾರ. ಹಾಲಿಗೆ?
ಹಾಲಿಗೆ ಒಂದು 6ರಿಂದ 7 ಲೀಟ್ರ್ ಬರ್ತೈತ್ರಿ.
ಬಿಡೋದಣ್ಣ?
55 ಬಂದ್ರೆ ಬಿಡ್ತೀನಿ ನೋಡ್ರಿ ಫೈನಲ್.
55,000 ಫೈನಲ್. ಇದು ಎಷ್ಟನೇ ಸೂಲಿಂದಣ್ಣ?
ಇದು ಮೂರನೇ ಸೂಲ್ ರೀ, ಹೊಟ್ಟಿ ಕೂಡಿ.
ಹೊಟ್ಟಿಗೂಡಿ ಮೂರನೇ ಸೂಲು.
ಹಾಂ ರೀ.
ಹೊಸಬಾಯಿ.
ಹಾಂ ರೀ.
ಏನು ಹೇಳಿರಣ್ಣ ವ್ಯಾಪಾರ?
ಇದಕ್ಕೆ 45
45. ಬಿಡೋದಣ್ಣ?
ಫೈನಲ್ 35 ಬಂದ್ರೆ ಬಿಡ್ತೀನಿ ನೋಡ್ರಿ.
35. ಫ್ರೆಂಡ್ಸ್, ಈ ಹಸು 35,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಹೇಳ್ರಿ.
ಅಲ್ಲಿ ಹಾಕಿ ಚಲೋ ಐತಿ ತಕ್ಕೋರ.
99 02 09 54.
ಹಾಂ ಹಾಂ. ನಿಮ್ಮ ಹೆಸರು?
ಅಫ್ವಾನ್ ರೀ.
ಇರ್ಫಾನ?
ಅಫ್ವಾನ್.
ಅಫ್ವಾನ್.
ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡ್ರಿ, ಬ್ರದರ್ ತಂದಿದ್ದಾರೆ ಇಲ್ಲಿ ಕುಷ್ಟಗಿ ಸಂತೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು? ಯಾವೂರು? ಸಿರುಗುಪ್ಪಿ. ಇದು ಎಷ್ಟನೇ ಸೂಲಿಂದ ಅಣ್ಣ ಹಸು? ಫಸ್ಟು ಅಲ್ಲಾಗ್ರಿ?
ಎರಡಲ್ಲ.
ಎರಡಲ್ಲು. ಗಬ್ಬ ರೀ?
ಇನ್ನೊಂದು ತಿಂಗಳು ಹೋಗುತ್ತೆ ನೋಡ್ರಿ.
ಒಂದು ತಿಂಗಳು ಹೋಗುತ್ತೆ. ಏನು ಹೇಳಿರಿ ಅಣ್ಣ ವ್ಯಾಪಾರ?
70.
70,000. ಬಿಡೋದ್ರಿ?
62.
62 ಆದ್ರೆ ಬಿಡ್ತೀರಾ? 60ರ ಮೇಲೆ ಫೈನಲ್.
ಹಾಂ, 60 ಮೇಲೆ ಸರ್.
ಓಕೆ ಫ್ರೆಂಡ್ಸ್, ಹಸು 60,000 ಮೇಲೆ ಆದರೆ ಫೈನಲ್ ಆಗಿ ಬಿಡ್ತಾವೆ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಾ ಅಣ್ಣ?
ಹೇಳಿ ಮೊಬೈಲ್ ನಂಬರು.
70 90 98 47 40.
90 98 47 40.
ಫ್ರೆಂಡ್ಸ್, ಇಲ್ಲೊಂದು ಎರಡು ಹಸುಗಳು ಅದಾವ ನೋಡ್ರಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಕುಷ್ಟಗಿ ಸಂತೆಯಲ್ಲಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ? ಯಾವೂರು?
ಗಜೇಂದ್ರಗಡದ ರಾಜು.
ಓಕೆ. ಹಸು ಎಷ್ಟನೇ ಸೂಲಿಂದ ಅಣ್ಣ? ಎರಡನೇ ಸೂಲಣ್ಣ. ಹಾಲಿಗೆ ಹೆಂಗೈತೆ ಅಣ್ಣ ಇದು?
5 6
5-6. ಒಪ್ಪತ್ತಿಗೆ 5ರಿಂದ 6 ಲೀಟ್ರ್ ಇರ್ತಾವೆ ನೋಡ್ರಿ ಎರಡನೇ ಸೂಲು. ಎಲ್ಲಿ ಹೇಳಿರಣ್ಣ ವ್ಯಾಪಾರ? ಬಿಡೋದಣ್ಣ
50.
50ರ ಮೇಲೆ. ಫ್ರೆಂಡ್ಸ್, ಹಸು 50,000 ಮೇಲೆ ಆದರೆ ಫೈನಲ್ ಆಗಿ ಬಿಡ್ತಾವೆ ಅಂತ ನೋಡ್ರಿ. ಇದು ಅಣ್ಣ
ಇದಕ್ಕೆ 42 ಹೇಳಿದೆ.
42,000.
ಇಲ್ಲ,
ಹಾಂ,
4-5 ಲೀಟ್ರ್ ಹಾಲು ಐತೆ.
4.5 ಲೀಟ್ರ್ ಒಪ್ಪತ್ತಿಗೆ 4.5 ಲೀಟ್ರ್ ಹಾಲು ಐತಂತ ನೋಡ್ರಿ. ಗಬ್ಬಣ್ಣ ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ? ಇನ್ನೊಂದು 8 ದಿವಸ. ಬಿಡೋದಣ್ಣ
ಇದನ್ನ 36 37 ಕೊಡ್ಬೇಕು.
35 ಇರ್ತಾನ. ಓಕೆ ಫ್ರೆಂಡ್ಸ್, ಹಸು 35,000 ಆದರೆ ಫೈನಲ್ ಆಗಿ ಬಿಡ್ತಾವೆ ಅಂತ ನೋಡ್ರಿ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಆಯ್ತಾ? ಹೇಳಿ.
98 45 82 67 28.
ಹಾಂ ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡ್ರಿ. ಈ ಹಸು ಏನು ಹೇಳ್ತಾರೆ ಕೇಳೋಣ. ಯಾವ್ದಣ್ಣ ಹಸು?
ಇದು ಹುಣಸಗೆರೆದನ, ಗಜೇಂದ್ರ ಪಕ್ಕ ಹುಣಸಗೆರೆ.
ಹಾಂ ಹಾಂ, ಎಷ್ಟನೇ ಸೂಲಿಂದ ಅಣ್ಣ ಇದು?
ಇದು ಎರಡನೇ ಸೂಲ್ಯ ನೋಡೋಣ.
ಎರಡನೇ ಸೂಲಿಂದ. ಗಬ್ಬಣ್ಣ?
ಹಾಂ, ಗಬ್ಬ ಐತನ.
ಇನ್ನೂ ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನೊಂದು ಹೋಗ್ಬೋದಣ್ಣ, ಒಂದ್ 2-3 ತಿಂಗಳು ಹೋಗ್ಬೋದು ಅಂತಡಪ್ಪ. ಹಾಂ, 2 ತಿಂಗಳು ಹೋಗ್ಬೋದು ನೋಡ್ರಿ.
2 ತಿಂಗಳ. ಓಕೆ, ಹಾಲಿಗೆ ಹೆಂಗೈತ್ರಿ ಕಾಕ? ಹಾಲಿಗೆ ಹೆಂಗೈತೆ?
ಹಾಲಿಗೆ 4 ಲೀಟ್ರ್ ಮ್ಯಾಗ.
ಓಕೆ, 4 ಲೀಟ್ರ್ ಹೆಚ್ಚು ಕಮ್ಮಿ.
ಹಾಂ, 4 45,000 ಏನು ನೋಡೋಣ.
ಏನು ಹೇಳಿದ್ರಿ ವ್ಯಾಪಾರ? ಬಿಡೋದು
ನೋಡೋಣ ಅಂತ ಬಂದು ವ್ಯಾಪಾರ ಹಚ್ಚಿದಾಗ
ಒಂದು ಅಂದಾಜು ಹೇಳ್ರಿ.
ನೋಡೋಣ ನೋಡೋಣ, 45 ಅಂತ ಹಿಡ್ಕೋ ಫಿಕ್ಸ್.
ಓಕೆ, 40ರ ಮೇಲೆ ಫೈನಲ್.
ಹಾಂ ಹಾಂ, ಐತಣ್ಣ.
ಹಾಂ, ಮೊಬೈಲ್ ನಂಬರ್ ಆಯ್ತಾ? ಹೇಳಿ,
9353300945.
ಸ್ವಲ್ಪ ನಿಧಾನ ಹೇಳ್ರಿ. ಹಾಂ
9353300945.
ಓಕೆ ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡ್ರಿ. ಈ ಹಸು ಏನು ಹೇಳ್ತಾರೆ ಕೇಳೋಣ. ಯಾವ್ದಣ್ಣ ಹಸು? ಬೂದುಗುಂಪ. ಎಷ್ಟನೇ ಸೂಲಿಂದ್ರಿ ಇದು?
ಎಷ್ಟನೇ ಸುಲಿಂದ ಅಣ್ಣ?
ಮೂರನೇ ಸೂರು.
ಮೂರನೇ ಸುಲು. ಹಾಲಿಗೆ ಹೆಂಗೈತೆ ಅಣ್ಣ?
ಚಲೋ ಐತ್ರಿ. ಬೆಳಗ್ಗೆ 3, ಸಾಯಂಕಾಲ 3.
ಒಪ್ಪತ್ತಿಗೆ 3 ಲೀಟ್ರು. ಓಕೆ, ಏನು ಹೇಳಿರಣ್ಣ ವ್ಯಾಪಾರ? ಸ್ವಲ್ಪ ಸೈಲೆಂಟ್ ಮಾಡಿ. ಏ ವ್ಯಾಪಾರ ಏನಂದ್ರಿ ಅಣ್ಣ?
ಇದು 25,000 ಹೇಳಿವ್ರಿ.
ಬಿಡೋದ್ರಿ?
ಬಿಡೋದು 23 ಬಿಡ್ತೇವೆ.
23. ಫ್ರೆಂಡ್ಸ್, ಹಸು 23,000 ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ ಹೇಳಿ.
8310199042.
ಇದು ನಿಮ್ದೇಣ್ಣ? ಅಲ್ಲ
ಏ ಸರ್ ಸರ್ ಇಲ್ಲಿ ಸರ್ ಇಲ್ಲಿ
ಫ್ರೆಂಡ್ಸ್, ಈ ಥರ ಹಸುಗಳೆಲ್ಲ ಬಂದಿದ್ದಾವೆ ನೋಡ್ರಿ ಈ ಸಂತೆಯಲ್ಲಿ.
ಅದೇ ಲಾಸ್ಟ್.
ಸ್ವಲ್ಪ ಸರಿ ಅಣ್ಣ. ಎಷ್ಟನೇ ಸೂಲಿಂದ್ರ ಅಣ್ಣ ಅದು? ಎಷ್ಟನೇ ಸೂಲಿಂದ್ರಿ ಇದು?
ಎರಡನೇ ಸುಲಿದ್ರಿ.
ಎರಡನೇ ಸೂಲಿಂದು.
ಹೋಗಿ ಮೇಸಿಲ್ಲ ಒಂದ್ ದನನ ಬೇಕಾದ ಹಾಕ್ರಿ. ಇಲ್ಲೇ ಬಿಡು, ಉಚ್ಚಿ ಬಿಡು ಬೇಕಾದ್ರೆ ನೋಡುದ.
ಹಾಲಿಗೆ ಹೆಂಗೈತೆ ಅಣ್ಣ?
ಹೋರಿ.
ಹಾಲಿಗೆ ರೀ?
ಹಾಲಿಗೆ 5-5 ಲೀಟ್ರ್ 6 ಲೀಟ್ರ್ ಆಯ್ತು ನೋಡ್ರಿ.
ಒಪ್ಪತ್ತಿಗೆ 5ರಿಂದ 6 ಲೀಟ್ರು. ಓಕೆ, ಏನು ಹೇಳಿರಣ್ಣ ವ್ಯಾಪಾರ?
ಅದಕ್ಕೆ 65 ಹೇಳ್ತೀನಿ.
65. ಬಿಡೋದ್ರಿ?
ಬಿಡೋದು 50 60 ಮುಂದೆ ಆಗುತ್ತೆ.
ಬಿಡ್ತಾರೆ ನೋಡ್ರಿ. ಇದು ನಿಮ್ದಾರೆ?
ನಮ್ಮ ನೆರೆಗಲ್ರಿ ಅದು, ನಮ್ದ ರೀ.
ಓಕೆ, ಇದು ಎಷ್ಟನೇ ಸೂಲಿಂದ ಅಣ್ಣ?
ಎರಡನೇ ಸುಲು.
ಎರಡನೇ ಸೂಲು. ಗಬ್ಬ? ಇನ್ನು ಎಷ್ಟು ದಿವ್ಸ ಹೋಗ್ಬೋದಣ್ಣ? ಎಷ್ಟು ಇನ್ನು ಎಷ್ಟು ದಿವ್ಸ ಹೋಗ್ಬೋದು? ಹಾಲಿಗೆ ಹೆಂಗೈತ್ರಿ ಅಣ್ಣ? ಹಾಲಿಗೆ ಹೆಂಗೈತ್ರಿ ಇದು?
ಹಾಲಿಗೆ 6 ಲೀಟ್ರ್ ಐತಿ ನೋಡ್ರಿ.
6 ಲೀಟ್ರು. ಓಕೆ, ವ್ಯಾಪಾರ ಏನಂದ್ರಿ ಅಣ್ಣ?
ವ್ಯಾಪಾರ 65 ರೀ ಅದು.
65. ಬಿಡೋದಣ್ಣ?
ಬಿಡೋದು 1,000 ಹೆಚ್ಚು ಕಮ್ಮಿ ಕೊಡೋದ್ರಿ.
60ರ ಮೇಲೆ ಫೈನಲ. ಇದು ನಿಮ್ದೇನಾ? ಅದಕ್ಕೊಂದು ಚಿಕನ್ ತಗೋರಿ. ಈ ಹಸು ಎಷ್ಟನೇ ಸೂಲಿಂದ ಅಣ್ಣ? ಇದು ಎರಡನೇ ಸೂಲು. ಗಬ್ಬ ಅಣ್ಣ? ಇನ್ನು ಎಷ್ಟು ದಿವ್ಸ ಹೋಗ್ಬೋದಣ್ಣ ಇದು?
ಹೋರಿ.
ಎಷ್ಟು ದಿವ್ಸ ಹೋಗ್ಬೋದು ಇನ್ನು?
ಇನ್ನೊಂದು 8-10 ದಿನ ಹೋಗುತ್ತೆ ರೀ.
ಓಕೆ, ಏನು ಹೇಳಿರಣ್ಣ ವ್ಯಾಪಾರ?
ವ್ಯಾಪಾರ 55 ರೀ.
55. ಬಿಡೋದಣ್ಣ?
ಬಿಡೋದು ಒಂದು
ಫ್ರೆಂಡ್ಸ್, ಹಸು 50,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಹಾಲಿಗೆ ಹೆಂಗೈತೆ ಅಣ್ಣ ಇದು?
ಹಾಲಿಗೆ ಬೇಸೈತ್ರಿ, 4ರಿಂದ 5 ಲೀಟ್ರ್.
4ರಿಂದ 5 ಲೀಟ್ರು. ಚೂರು ಹಚ್ಕೊಂಡ್ ಬರ್ಬೋದು ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ ಹೇಳಿ.
7353 0709 88.
7353 0709 88. ನಿಮ್ಮ ಹೆಸರಣ್ಣ?
ವೀರೇಶ್.
ಇಲ್ಲಿ ಪ್ರತಿ ಸಂತೆ ಇರ್ತೀರಾ? ಫ್ರೆಂಡ್ಸ್, ಈ ಹಸು ವ್ಯಾಪಾರ ಆಗೈತೆ ನೋಡ್ರಿ. ಯಾವ್ದು ಇದು ಹಸು?
ಮಾಡ್ಲಿಕ್ಕೆ ರೀ.
ಅಲ್ಲಿ ಎಷ್ಟಕ್ಕಾಗೈತೆ ಅಣ್ಣ ವ್ಯಾಪಾರ?
ಇದು 85 ಐತ್ರಿ.
80 85,000. 85,000ಕ್ಕೆ ಫೈನಲ್ ಆಗೈತೆ ಅಂತ ನೋಡ್ರಿ. ಈ ಥರ ಹಸುಗಳು ಕುಷ್ಟಗಿ ಸಂತೆಯಲ್ಲಿ 80 ಎಡಬಲ ಆಗಿ ಫೈನಲ್ ಆಗೈತೆ ಅಂತ ನೋಡ್ರಿ.
ಹಾಲಿಗೆ ಹೆಂಗೈತ್ರಿ? ಹಳ್ಳಿ ರೈತ
ಅಲ್ಲಿಗೆ 12 ಐತಿ.
ಒಪ್ಪತ್ತಿಗೆ ನಿಮ್ದಾರಿ ಹಸು?
ಒನ್ ಟೈಮ್ 12.
ಎಷ್ಟು ಕೊಟ್ಟಿರಣ್ಣ?
85. ಯಾವ ಯೂಟ್ಯೂಬ್ ನಿಮ್ದು?
ಹಳ್ಳಿ ರೈತ. ಫ್ರೆಂಡ್ಸ್, ಕುಷ್ಟಗಿ ಹಸುಗಳ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಈ ಥರ ಎಲ್ಲ ಜವಾರಿ ಹಸು ಎಲ್ಲ ಬಂದವ ನೋಡ್ರಿ. ಯಾವ್ದಣ್ಣ ಹಸು? ಎಷ್ಟನೇ ಸೂಲಿಂದಣ್ಣ ಇದು? ಎರಡನೇ ಸೂಲು. ಗಬ್ಬ ಗಬ್ ಹಾಲಿಂದ. ಏನು ಹೇಳಿರಿ ವ್ಯಾಪಾರ?
ಇದಕ್ಕೆ 25 ಹೇಳಿ.
25. ಬಿಡೋದು
ಬಿಡುದು ಒಂದು 22 ಹಿಂಗೆ ಬಂದ್ರೆ.
20ರ ಮೇಲೆ.
ಇದು ಗಬ್ಬ ಐತಿ ನೋಡಿ, ಮಾಡಿ.
ಇದು ಗಬ್ಬ ಆಯ್ತಾ ಫ್ರೆಂಡ್ಸ್? ಇಲ್ಲೊಂದು ಹಸು ಇದೆ ನೋಡ್ರಿ, ಕಾಕೋರ್ ತಂದಿದ್ದಾರೆ. ಏನು ಹೇಳ್ತಾರೆ ಕೇಳೋಣ. ಯಾವ್ದು ಕಾಕ ಹಸು ಇದು? ಜನಿಗೇರಿ. ಓಕೆ. ಎಷ್ಟನೇ ಸೂಲಿಂದ್ರಿ ಇದು?
ಮೂರನೇ ಸೂಲು.
ಮೂರನೇ ಸೂಲು. ಗಬ್ಬ ಗಬ್ಬ ಗಬ್ಬ. ಇನ್ನು ಎಷ್ಟು ದಿವ್ಸ ಹೋಗ್ಬೋದು ರೀ? ಇನ್ನು ಎಷ್ಟು ದಿವ್ಸ ಹೋಗ್ಬೋದು? ಒಂದು ತಿಂಗಳ. ಏನಂದ್ರಿ ವ್ಯಾಪಾರ?
62 ಹೇಳಿ.
ಬಿಡೋದು ಬಿಡೋದು
ಬಿಡೋದು 50 ಮ್ಯಾಗ ಬಂದ್ರೆ ಬಿಡ್ತೀವಿ.
50ರ ಮೇಲೆ ಫೈನಲ್. ಫ್ರೆಂಡ್ಸ್, ಈ ಹಸು 50,000 ಮೇಲೆ ಆದರೆ ಫ್ರೆಂಡ್ಸ್, ಈ ಹಸು 50,000 ಮೇಲೆ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಾ?
ಆಯ್ತು.
ಹೇಳಿ.
89 71 67 59 56.
89 71 67 59 56. ನಿಮ್ಮ ಹೆಸರು?
ಲಕ್ಷ್ಮಣ ಕನಕಾಪುರ.
ಯೂಟ್ಯೂಬ್ ನೀರು.
ಹಾಂ ಅಣ್ಣ ನಮಸ್ಕಾರ. ನಿಮ್ಮ ಹೆಸರಣ್ಣ?
ಮಂಜು.
ಯಾವರು?
ಬೆಳಗೇರಿ.
ಎಷ್ಟಕ್ಕಾಗೈತಣ್ಣ ಹಸು ವ್ಯಾಪಾರ?
40.
40,000.
40,000.
40,000ಕ್ಕೆ ಆಗೈತೆ ಅಂತ ನೋಡ್ರಿ.
40,000.
Okay okay.
40,000 ಕಾಯಿ.
ಎಷ್ಟನೇ ಸೂಲಿಂದ ಇದು? ಎಷ್ಟನೇ ಸೂಲಿಂದು?
ಎಷ್ಟನೇ ಸಲ? 3 ಸಲ.
ಮೂರನೇ ಸೂಲು. ಮೂರನೇ ಸೂಲಿಂದ ಹಸು 40,000ಕ್ಕೆ ವ್ಯಾಪಾರ ಆಗೈತೆ ನೋಡ್ರಿ. ಇದು ನಿಮ್ಮದೇ ರೀ?
ಏ ಅಲ್ಲ.
ಅಲ್ಲ. ಓಕೆ. ಈ ಥರ ಎಲ್ಲ ಹಸುಗಳು ಬಂದಾವ ನೋಡ್ರಿ ಈ ವಾರ. ಫ್ರೆಂಡ್ಸ್, ಈ ಥರ ಜವಾರಿ ಹಸುಗಳೆಲ್ಲ ಬಂದಾವ ನೋಡ್ರಿ ಈ ವಾರ. ಫ್ರೆಂಡ್ಸ್, ಕುಷ್ಟಗಿ ಹಸುಗಳ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಕುಷ್ಟಗಿ ಹಸುಗಳ ಸಂತೆ ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.